ಮನಸ್ಸು ನಿರ್ಮಲವಾಗಿದ್ದರೆ ಸಾಕ್ಷಾತ್ಕಾರ, ಮಾತು ಮೃದುವಾಗಿದ್ದರೆ ಚಮತ್ಕಾರ, ನಡೆ ನುಡಿ ಚೆನ್ನಾಗಿದ್ದರೆ ಸಂಸ್ಕಾರ. ಅದನ್ನೆಲ್ಲ ಮೈಗೂಡಿಸ್ಕೊಂಡಿರ್ತಕ್ಕಂಥ ಸಖಿ ಸಮಾಜದವರಿಗೆಲ್ಲರಿಗೂ ನನ್ನ ನಮಸ್ಕಾರ. ಇವಾಗ ನನಗೆ ಇಲ್ಲ ಅಲ್ಲೇ ಕೂತು ಮಾತಾಡಿ ಅಂತ ಹೇಳಿದರು. ಅಲ್ಲೇ ಕೂತು ಮಾತಾಡಿದರೆ ನಾವು ಸ್ವಾಮೀಜಿಗಳಾಗ್ಬಿಡ್ತೀವಿ. ಸೊ ಅದಕ್ಕೋಸ್ಕರ ಇಲ್ಲಿ ಮಾತಾಡ್ತಾ ಇದ್ದೇನೆ. ಇವತ್ತು ನಮ್ಮ ದೈವಜ್ಞ ಬ್ರಾಹ್ಮಣ ಸಖಿ ಸಂಘದ ವತಿಯಿಂದ ಆಯೋಜಿಸಿರ್ತಕ್ಕಂಥ ಈ ಸಮಾರಂಭಕ್ಕೆ ನನ್ನ ಮತ್ತು ನಮ್ಮ ಶ್ರೀಮತಿಯವರನ್ನು ಆಹ್ವಾನಿಸಿ ಸನ್ಮಾನಿಸಿದ್ದಕ್ಕೆ ತಮ್ಮೆಲ್ಲರಿಗೂ ನನ್ನ ಹೃದಯ ಸ್ಪರ್ಶಿ ಧನ್ಯವಾದಗಳು ಮತ್ತು ನಮಸ್ಕಾರಗಳು. ಹಾಗಾಗಿ ಇವತ್ತು ವೇದಿಕೆಯನ್ನು ಅಲಂಕರಿಸಿರ್ತಕ್ಕಂಥ ಮಾಜಿ ಮೇಯರ್ ಆದಂಥ ಆತ್ಮೀಯರಾದಂಥ ನಮ್ಮ ಕುಟುಂಬದಲ್ಲಿ ಒಬ್ಬರಾದಂಥ ಶ್ರೀಮತಿ ಪದ್ಮಾವತಿ ಗಂಗಾಧರ ಗೌಡ್ರೆ ಹಾಗೂ ಇವತ್ತಿನ ಅಧ್ಯಕ್ಷತೆಯನ್ನು ವಹಿಸಿ ಬಹಳ ನಮ್ಮ ಬಗ್ಗೆ ಹೆಚ್ಚು ಮಾತನಾಡಿದಂಥ, ಬಹಳ ಕರುಣೆಯನ್ನು ತೋರಿಸಿ ನಮ್ಮ ಬಗ್ಗೆ ಹೆಚ್ಚು ಮಾತನಾಡಿದಂಥ ತಮ್ಮೆಲ್ಲರ ಜನಪ್ರಿಯ ಸಂಸ್ಥಾಪಕ ಅಧ್ಯಕ್ಷರಾದಂಥ ಶ್ರೀಮತಿ ಪುಷ್ಪ ವರ್ಣೇಕರ್ ಅವರೇ, ಹಾಗೂ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಈ ಸಂಘದ ಸದಸ್ಯರುಗಳೇ, ಹಾಗೂ ನಮ್ಮ ಹಲವಾರು ಪ್ರೀತಿಯ ಸ್ನೇಹಿತರುಗಳು ಕೂಡ ಇದ್ದಾರೆ. ಡಾಕ್ಟರ್ ಕಾಮತ್ ಅವರು ಕೂಡ ಇಲ್ಲಿದ್ದಾರೆ, ನೋಡ್ತಾ ಇದ್ದೇನೆ. ಸೊ ಹೀಗಾಗಿ ಇವತ್ತು ನಾನು ಎಲ್ಲರಿಗೂ ಕೂಡ ನಮಸ್ಕಾರವನ್ನು ಹೇಳ್ತಾ, ಯಾಕೆಂದರೆ ನಾನು ಒಂದು ಸಾವಿರಾರು ಸಭೆಗಳನ್ನು ಉದ್ದೇಶಿಸಿ ಮಾತನಾಡಿದ್ದೇನೆ, ಕಾರ್ಯಕ್ರಮಗಳಲ್ಲಿ ಪಾಲ್ಗೊಂಡಿದ್ದೇನೆ. ಬಹುಶಃ ಈ ಎಲ್ಲ ಕಾರ್ಯಕ್ರಮಗಳಿಗಿಂತ ಈ ಶೀರ್ಷಿಕೆ ನಿಮ್ಮ ಈ ಸಂಘದ, ಈ ಸಖಿ ಸಂಘದ ಇವತ್ತಿನ ಕಾರ್ಯಕ್ರಮದ ಈ ಶೀರ್ಷಿಕೆ ಅಂದರೆ ಟೈಟಲ್ ಏನಿದೆ, ಈ ರೀತಿಯ ನೆಮ್ಮದಿ ಅನ್ನುವ ಒಂದು ಟೈಟಲ್, ನೆಮ್ಮದಿ ಅನ್ನುವ ಒಂದು ವಿಷಯ ಏನಿದೆ, ಇಂಥ ವಿಚಾರವನ್ನು, ಇಂಥ ಟೈಟಲನ್ನು ನಾನು ಬದುಕಿನಲ್ಲಿ ಮೊದಲನೇ ಸರಿ ನೋಡ್ತಾ ಇದ್ದೇನೆ. ಯಾಕೆಂದರೆ ಇದನ್ನು ಯಾರು ಚೂಸ್ ಮಾಡಿದ್ರೆ ಗೊತ್ತಿಲ್ಲ. ಯಾಕೆಂದರೆ ಇದರ ಬಹಳ ಚೆನ್ನಾಗಿದೆ ನೋಡಿ, ನೆಮ್ಮದಿ. ಇವತ್ತಿನ ಈ ಕಾರ್ಯಕ್ರಮದ ಮುಖ್ಯ ಶೀರ್ಷಿಕೆ ಇವತ್ತು ನೆಮ್ಮದಿ ಅನ್ನುವ ವಿಚಾರವನ್ನು ಮಾಡ್ತಾ ಇರೋದು. ಅದರಿಂದ ಇವತ್ತು ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಸಖಿ ಸಂಘದ ಸುಖಿಗಳೇ ಅಂತಾನೆ ಹೇಳಬೇಕಾಗುತ್ತೆ. ಸಖಿ ಸಂಘದ ಸುಖಿಗಳೇ. ಇವತ್ತು ನಮ್ಮ ದೇಶದಲ್ಲಿ ನೆಮ್ಮದಿ ಇಲ್ಲದೇನೆ ಇವತ್ತು ಶೇಕಡ ಅರವತ್ತರಷ್ಟು ಕಾಯಿಲೆಗಳು ಬರ್ತಾ ಇದೆ.
ನೆಮ್ಮದಿ ಅನ್ನೋದು ಬಹುಶಃ ನಮ್ಮ ಬದುಕಿನ ಅತ್ಯಂತ ದೊಡ್ಡ ಸಂಪತ್ತು ಅಂದರೆ ನೆಮ್ಮದಿ ಮತ್ತು ಸಂತೃಪ್ತಿ, ನೆಮ್ಮದಿ ಮತ್ತು ಸಂತೃಪ್ತಿ. ಅದೇ ರೀತಿ ಉತ್ತಮವಾದಂಥ ಆಯುಧ, ಉಪಯುಕ್ತವಾದಂಥ ಆಯುಧ ಯಾವುದಪ್ಪ ಅಂದರೆ ಅದು ತಾಳ್ಮೆ ಮತ್ತು ಬಹಳ ಉಪಯುಕ್ತವಾದಂಥ ಅತ್ಯಂತ ಉಪಯುಕ್ತವಾದಂಥ ಔಷಧ ಅಂದರೆ ನಗು. ಅದಕ್ಕೋಸ್ಕರ ಯಾರಿಗೆ ತೃಪ್ತಿ ಇರುತ್ತೆ, ಯಾರಿಗೆ ಸಂತೃಪ್ತಿ ಇರುತ್ತೆ, ಯಾರಿಗೆ ನಗು ಇರುತ್ತೆ, ಅದರ ಜೊತೆಗೆ ತಾಳ್ಮೆ ಇರುತ್ತೆ, ಅವರೇ ನಿಜವಾದ ಶ್ರೀಮಂತರು ಅಂತ ನಾನು ಹೇಳಬೇಕಾಗುತ್ತೆ. ಸೊ ನಿಜವಾದ, ಯಾಕೆಂದರೆ ಇವತ್ತು ನೆಮ್ಮದಿಯನ್ನು ಹುಡುಕಿ ಹುಡುಕೊಂಡು ಹೋಗ್ತಾ ಇದ್ದೀವಿ. ನೆಮ್ಮದಿ ಯಾವಾಗಲೂ ಕೂಡ ಅಂಗಡಿಯಲ್ಲಿ ಸಿಗುವ ವಸ್ತು ಅಲ್ಲ. ನಾನು ನೆಮ್ಮದಿಯಾಗಿರಬೇಕು ಅಂತ ನಾನೇ ತೀರ್ಮಾನ ಮಾಡಿಕೊಂಡ್ರೆ ಮಾತ್ರ ನೆಮ್ಮದಿ ಬರುತ್ತೆ. ಯಾಕೆಂದರೆ ಅದು ಯಾವುದೇ ಒಂದು ಅಂಗಡಿಯಲ್ಲಿ ಸಿಗತಕ್ಕಂಥ ವಸ್ತು ಅಲ್ಲ. ಯಾಕೆಂದರೆ ನೆಮ್ಮದಿ ಅನ್ನೋದು ನಿಜವಾಗ್ಲೂ ನಮ್ಮ ಬದುಕಿನ ಸಂಪತ್ತು, ನಮ್ಮ ಜೀವನದ ಶಕ್ತಿ, ನಮ್ಮ ಜೀವನದ ಆಯುಧ ಅಂತಲೇ ನಾನು ಹೇಳಬೇಕಾಗುತ್ತೆ. ಇವತ್ತು ಬಹಳ ಮುಖ್ಯವಾದದ್ದು, ಈ ಸಭೆಯಲ್ಲಿ ತಾವೆಲ್ಲ ಎಲ್ಲ ಖುಷಿಯಾಗಿದ್ದೀರ, ಅದು ಬಹಳ ಸಂತೋಷ. ಇಲ್ಲಿ ಬಹುಶಃ ಗಂಡಸರೇ ಅಲ್ಪಸಂಖ್ಯಾತರು ಅಂತ ಅನ್ಸುತ್ತೆ ಈ ಸಭೆಯಲ್ಲಿ, ಅಲ್ಪ ಸಖಿ ಸಂಘ. ಅದಕ್ಕೋಸ್ಕರ ಯಾಕೆಂದರೆ ಈಗಿನ ಈ ಸಮಾಜದಲ್ಲಿ ನಾವು ಹಲವಾರು ಯುಗಗಳನ್ನು ನೋಡಿದ್ದೇವೆ. ಏನು ತ್ರೇತಾಯುಗ ಅಂತ ಹೇಳ್ತೇವೆ, ಅದು ಬಿಟ್ಟರೆ ದ್ವಾಪರ ಯುಗ, ಅದು ಬಿಟ್ಟರೆ ಕಲಿಯುಗ. ಸೊ ತ್ರೇತಾಯುಗದಲ್ಲಿ ಏನಿತ್ತು, ಆ ಪರಿಕಲ್ಪನೆ ಏನಿತ್ತು ಅಂದರೆ ಎಲ್ಲರೂ ಚೆನ್ನಾಗಿರಬೇಕು, ಎಲ್ಲರೂ ಸುಖವಾಗಿರಬೇಕು, ಅದು ತ್ರೇತಾಯುಗದ ಪರಿಕಲ್ಪನೆ. ದ್ವಾಪರ ಯುಗದಲ್ಲಿ ಏನು, ಮೊದಲು ಮೊದಲು ನಾನು ಚೆನ್ನಾಗಿರಬೇಕು, ಆಮೇಲೆ ಬೇರೆಯವರು ಚೆನ್ನಾಗಿರಬೇಕು, ಅದು ಪರವಾಗಿಲ್ಲ. ಆದರೆ ಕಲಿಯುಗದಲ್ಲಿ ಈ ಯಾವ ರೀತಿ ಆಗಿದೆ ಅಂದರೆ ನಾನು ಚೆನ್ನಾಗಿರಬೇಕು, ಬೇರೆಯವರು ಚೆನ್ನಾಗಿರಬಾರ್ದು ಅಂತ. ಇತ್ತೀಚೆಗೆ ಕಳೆದ ಹತ್ತು ವರ್ಷದಿಂದ ಇನ್ನೊಂದು ಕಲಿಯುಗದಲ್ಲೇ ಇನ್ನೊಂದು ಯುಗವನ್ನು ನೋಡ್ತಾ ಇದ್ದೇವೆ, ಏನು ಸುಳ್ಳಿನ ಯುಗ. ಇವತ್ತು ಯಾವ ಕಾಲಘಟ್ಟದಲ್ಲಿದ್ದೇವೆ ಅಂದರೆ ಸತ್ಯಕ್ಕೆ ಸಾಕ್ಷಿ ಕೇಳುವಂಥದ್ದು ಇವತ್ತು ನೋಡ್ಬೋದು. ನೋಡಿ, ಗಾಳಿ ಬದುಕನ್ನು ಜೀವವನ್ನು ಉಳಿಸುತ್ತೆ, ಆದರೆ ಗಾಳಿ ಸುದ್ದಿ ಜೀವವನ್ನು ತೆಗೆಯುತ್ತೆ. ಗಾಳಿ ಜೀವವನ್ನು ಉಳಿಸುತ್ತೆ, ಆದರೆ ಗಾಳಿ ಸುದ್ದಿ ನಿಜವಾಗ್ಲೂ ನೀವು ನೆಮ್ಮದಿಯಿಂದ ಇರಬೇಕಾದ್ರೆ, ನಿಜವಾಗ್ಲೂ ನೀವು ತುಂಬ ಶಾಂತಿಯಿಂದ ಇರಬೇಕಾದ್ರೆ, ನಿಜವಾಗ್ಲೂ ಈ ಬದುಕನ್ನು ನಾವು ಪ್ರೀತಿಸಬೇಕಾದ್ರೆ ಕಿವಿ ಮೇಲೆ ಬಿದ್ದಂಥ ವಿಚಾರಗಳನ್ನು ನಾವು ಗಮನ ಕೊಡಬಾರದು. ಆದರೆ ಅದು ಬಹಳ ಕಷ್ಟ. ಗಮನ ಕೊಡಬಾರದು ಅಂತ ಹೇಳೋದು ಸುಲಭನೇ ಹೊರತು ಅದು ಬಹಳ ಕಷ್ಟ. ಈಗ ನೋಡ್ಬೋದು, ನಮ್ಮ ಈ ಶಾಂತಿ ಮತ್ತು ನೆಮ್ಮದಿ ಏನಕ್ಕೆ ಕದಡ್ತಾ ಇದೆ ಅಂದರೆ, ನಾವು ಬೇರೆಯವರ ಬಗ್ಗೆ ಮಾತಾಡ್ತೀವಿ ಹೊರತು ಬೇರೆಯವರ ಜೊತೆ ಮಾತಾಡಲ್ಲ. ಸೊ ನಾವು ಬೇರೆಯವರ ಜೊತೆ ಮಾತಾಡಬೇಕು ಹೊರತು ಬೇರೆಯವರ ಬಗ್ಗೆ ಮಾತಾಡಬಾರ್ದು. ಸೊ ಅದಕ್ಕೋಸ್ಕರ ಇವತ್ತು ಈ ಗಾಳಿ ಸುದ್ದಿಯ ಯುಗದಲ್ಲಿ ಸುಳ್ಳಿನ, ಯಾಕೆಂದರೆ ಸುಳ್ಳಿಗೆ ಸುಳ್ಳು ಬಹಳ ಪ್ರೀತಿ ಮಾಡುತ್ತೆ. ಒಂದು ಸುಳ್ಳನ್ನು ಇನ್ನೊಂದು ಸುಳ್ಳು ಬಹಳ ಪ್ರೀತಿ ಆಲಂಗನೆ ಮಾಡುತ್ತಂತೆ. ಯಾಕೆಂದರೆ ಸುಳ್ಳಿಗೆ ಭಯ ಜಾಸ್ತಿ ಅಂತೆ. ಆದರೆ ಸತ್ಯಕ್ಕೆ ಸತ್ಯ ಯಾವಾಗಲೂ ಎಷ್ಟೋ ಸರಿ ಒಂಟಿತನದಲ್ಲಿ ಇರುತ್ತಂತೆ. ಯಾಕೆಂದರೆ ಅದಕ್ಕೆ ಬಹಳ ಧೈರ್ಯ ಜಾಸ್ತಿ ಅಂತೆ. ಸೊ ಹೀಗಾಗಿ ಇವತ್ತು ನೋಡ್ಬೋದು, ಇದನ್ನು ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ಇವತ್ತು ನೆಮ್ಮದಿ ಅನ್ನೋದು ಬಹಳ ಅತ್ಯಂತ ದುಬಾರಿಯಾದಂಥ ವಸ್ತು, ಸಿಗ್ತಾ ಇಲ್ಲ ನೆಮ್ಮದಿ. ಯಾಕೆಂದರೆ ಈ ಆಧುನಿಕ ಜಗತ್ತಿನಲ್ಲಿ, ಈ ಗಣಕೀಕರಣದ ಯುಗದಲ್ಲಿ
Thank you Manjunath sir.
ಇದ್ದಾರೆ. ಇನ್ನೊಂದು ವಿಪರ್ಯಾಸ, ಬಹಳ ನೋವಿನ ಸಂಗತಿ ಅಂದರೆ, ಸುಮಾರು ಮೂವತ್ತರಷ್ಟು ಹೃದಯಾಘಾತಗಳು ನಲವತ್ತೈದು ವರ್ಷಕ್ಕಿಂತ ಚಿಕ್ಕವರಲ್ಲಾಗ್ತಾ ಇದೆ. ಹಿಂದೆ ಏನಾಗ್ತಾ ಇತ್ತು, ಮಕ್ಕಳು ತಂದೆ ತಾಯಿಗಳನ್ನ ಈ ಹೃದಯಾಘಾತ ಚಿಕಿತ್ಸೆಗೆ ಕರ್ಕೊ ಬರ್ತಾ ಇದ್ರು. ಇವತ್ತು ತಂದೆ ತಾಯಿಗಳು ಮಕ್ಕಳನ್ನ ಈ ಹೃದಯಾಘಾತ ಚಿಕಿತ್ಸೆಗೆ ಕರ್ಕೊ ಬರ್ತಾ ಇದ್ದಾರೆ. ಇದಕ್ಕೆ ಕಾರಣ ಬದಲಾದ ಜೀವನ ಶೈಲಿ, ಆಹಾರ ಪದ್ಧತಿ ಬದಲಾವಣೆ ಆಗಿದೆ, ಆಹಾರ ಪದಾರ್ಥಗಳು ಬದಲಾವಣೆ ಆಗಿದೆ, ಧೂಮಪಾನ ಜಾಸ್ತಿ ಆಗಿರ್ಬೋದು, ಸಕ್ಕರೆ ಕಾಯಿಲೆ ಅಂತೂ ತುಂಬಾ ಜಾಸ್ತಿ ಇದೆ. ಇವತ್ತು ಭಾರತ ದೇಶದಲ್ಲಿ ಹತ್ತು ಕೋಟಿ ಜನರಿಗೆ ಸಕ್ಕರೆ ಕಾಯಿಲೆ ಇದೆ. ಇನ್ನು ಹತ್ತು ಕೋಟಿ ಜನರು ಸಕ್ಕರೆ ಕಾಯಿಲೆ ಬಾಗಿಲಲ್ಲಿ ಬಂದು ನಿಂತಿದ್ದಾರೆ. ಬಾರ್ಡರ್ ಲೈನ್ ಡಯಾಬಿಟೀಸ್ ಅಂತ ಹೇಳ್ತೀವಲ್ಲ, ಬಟ್ ಬಾರ್ಡರ್ ಲೈನ್ ಡಯಾಬಿಟೀಸ್ ಇದ್ದವ್ರಿಗೆ ಎಷ್ಟು ತೊಂದರೆ ರಿಸ್ಕ್ ಇದೆಯೋ, ಇವನ್ ರೆಗ್ಯುಲರ್ ಡಯಾಬಿಟೀಸ್ ಇದ್ದವ್ರಿಗೂ ಅದಕ್ಕೂ ಸಮಪಾಲೇ ಇರುತ್ತೆ. ನಂತರ ಬ್ಲಡ್ ಪ್ರೆಷರ್, ಇವತ್ತು ಭಾರತ ದೇಶದಲ್ಲಿ ನಲ್ ಐವತ್ತು ವರ್ಷಕ್ಕಿಂತ ಮೇಲ್ಪಟ್ಟವರಲ್ಲಿ ಮೂವತ್ತು ಪರ್ಸೆಂಟ್ ಜನರಿಗೆ ಬ್ಲಡ್ ಪ್ರೆಷರ್ ಇದೆ. ಸೊ ಹೀಗಾಗಿ ಆಮೇಲೆ ಇವತ್ತು ಒತ್ತಡ ಅನ್ನೋದು ಕೂಡ ಹೊಸ ಧೂಮಪಾನ ಅಂತ ಹೇಳ್ತೀವಿ. ಒತ್ತಡ ಒಂದು ಹೊಸ ಧೂಮಪಾನ. ಇವತ್ತು ಶೇಕಡ ಮೂವತ್ತರಷ್ಟು ಹೃದಯಾಘಾತ ಆದವರಲ್ಲಿ ಇದ್ಯಾವುದು ಕಾರಣ ಇಲ್ಲ, ಸಕ್ಕರೆ ಕಾಯಿಲೆ ಇಲ್ಲ, ಬಿ ಪಿ ಇಲ್ಲ, ನಂತರ ಯಾವುದೇ ಒಂದು ದುರಭ್ಯಾಸ ಇಲ್ಲ. ಆದರೆ ಒತ್ತಡ ಒತ್ತಡ ಅನ್ನೋದು ಕೂಡ ಒಂದು ದುರಭ್ಯಾಸ. ಒತ್ತಡ ಇದ್ದ ಈಗ ನೋಡಿ, ನೀವು ಖುಷಿ ಖುಷಿಯಾಗಿ ಕೆಲಸ ಮಾಡಿ. ನಾನು ನೋಡಿದ್ದೀನಿ, ತುಂಬ ಖುಷಿಯಾಗಿ ನೀವು ರಾತ್ರಿ ಹನ್ನೆರಡು ಗಂಟೆ ತನಕ ಕೆಲಸ ಮಾಡಿ, ನಿಮ್ಮ ಬ್ಲಡ್ ಪ್ರೆಷರ್ ನೂರಿಪ್ಪತ್ತು ಎಂಬತ್ತೇ ಇರುತ್ತೆ. ಅದೇ ಒತ್ತಡದಲ್ಲಿ ಒನ್ ಅವರ್ ಕೆಲಸ ಮಾಡಿ, B P one fifty hundred ಆಗುತ್ತೆ. ಅಥವಾ ಅದಕ್ಕೋಸ್ಕರ ಒತ್ತಡ ಅನ್ನೋದು ನಾವು ಯಾವಾಗಲೂ ಅಷ್ಟೇ ನಮ್ಮ ಕೆಲಸವನ್ನು ಪ್ರೀತಿಸಿದ್ರೆ. ಬಟ್ ಒನ್ ಥಿಂಗ್, ಈ ಸಮಾಜದಲ್ಲಿ ಏನಾಗುತ್ತೆ, ನೀವು ನೆಮ್ಮದಿಯಾಗಿರೋದಕ್ಕೆ ಬಿಡೋದಿಲ್ಲ ಸಮಾಜ, ನೀವು ನೆಮ್ಮದಿಯಾಗಿರೋದಕ್ಕೆ ನಿಮ್ಮ ಸುತ್ತಮುತ್ತಲಿನ ವ್ಯವಸ್ಥೆ ಬಿಡೋದಿಲ್ಲ. ಆದರೂ ಕೂಡ ನಾವು ಅದರಲ್ಲಿ ಅದ ಅದರಲ್ಲಿ ಈಜಬೇಕಾಗುತ್ತೆ, ನೆಮ್ಮದಿಗೋಸ್ಕರ ನಾವು ಈಜಬೇಕಾಗುತ್ತೆ. ಇದು ಕಾರಣ ಏನು? ಕೊಲೆಸ್ಟ್ರಾಲ್. ಇವತ್ತು ಶರೀರದ ತೂಕಕ್ಕೂ ನಮ್ಮ ಕೊಲೆಸ್ಟ್ರಾಲ್ಗೂ ಸಂಬಂಧ ಇಲ್ಲ. ಕೆಲವರು ಸಣ್ಣಕ್ಕೆ ಇರ್ಬೋದು, ಕೆಲವರು ತೂಕ ಕಡಿಮೆ ಇರ್ಬೋದು, ಕೊಲೆಸ್ಟ್ರಾಲ್ ಹೈ ಇರ್ಬೋದು. ಸೊ ಅದಕ್ಕೋಸ್ಕರ ಇವತ್ತು ನಮ್ಮಲ್ಲಿ ಭಾವನೆ ಏನಿದೆ, ಓ ಅವ್ರು ದಪ್ಪಕ್ಕಿದ್ದಾರೆ ಅವ್ರಿಗೆ ಮಾತ್ರ ಕೊಲೆಸ್ಟ್ರಾಲ್ ಇರುತ್ತೆ, ಬಿ ಪಿ ಇರುತ್ತೆ ಅಂತ. ಇವತ್ತು ಇನ್ನು ಕೆಲವರಿಗೆ ನಮ್ಮ ಅಧ್ಯಯನದಲ್ಲಿ ಹದಿನೇಳು ಪರ್ಸೆಂಟು ಹೃದಯಾಘಾತ ಆದವರಲ್ಲಿ, ಶೇಕಡ ಹದಿನೇಳು ಪರ್ಸೆಂಟು ಹೃದಯಾಘಾತ ಆದವರಲ್ಲಿ ಅವರ ಕುಟುಂಬದಲ್ಲಿ ಹೃದಯಾಘಾತದ ಪ್ರಮಾಣ ಜಾಸ್ತಿ ಇದೆ. ಯಾವ್ದಾದ್ರು ಒಂದು ಕುಟುಂಬದಲ್ಲಿ ಐವತ್ತು ವರ್ಷಕ್ಕಿಂತ ಚಿಕ್ಕವರಲ್ಲಿ ಹೃದಯಾಘಾತ ಆಗಿದ್ರೆ ಅಂಥ ಕುಟುಂಬ ಸದಸ್ಯರಲ್ಲಿ ಈ ಹೃದಯಾಘಾತದ ಪ್ರಮಾಣ ಜಾಸ್ತಿ ಆಗುತ್ತೆ. ಅಂದರೆ ಹೇಗಿರುತ್ತೆ ಅಂದರೆ, ತಂದೆಗೆ ಅಥವಾ ತಾಯಿಗೆ ಯಾವ ರಕ್ತನಾಳದಲ್ಲಿ ಬ್ಲಾಕೇಜ್ ಇರುತ್ತೋ ಮಕ್ಕಳಿಗೂ ಅದೇ ರಕ್ತನಾಳದಲ್ಲಿ ಅದೇ ಲೊಕೇಶನಲ್ಲಿ ಬ್ಲಾಕೇಜ್ ಬರುತ್ತೆ. ಅಂದರೆ ಒತ್ತಡ ಅನ್ನೋದು ಬಹಳ ಮುಖ್ಯವಾದಂಥ ಕಾರಣ. ನಾನು ನೋಡಿದ್ದೀನಿ ಕೆಲವರೆಲ್ಲ ಪರೀಕ್ಷೆಗೆ ಹೋಗ್ಬೇಕಾಗಿರುತ್ತೆ, ಇದು ಒತ್ತಡ, ಆ ಸಂದರ್ಭದಲ್ಲಿ ಹಾರ್ಟ್ ಅಟ್ಯಾಕ್ ಆಗಿರೋದು ನೋಡಿದ್ದೀನಿ. ಇನ್ನು ಕೆಲವು ಮದುವೆ ಮಂಟಪದಿಂದ ಗಂಟು ಕರ್ಕೊ ಬಂದಿದ್ದಾರೆ ಹಾರ್ಟ್ ಅಟ್ಯಾಕ್, ಅದು ಏನು ಅರೇಂಜ್ಡ್ ಮ್ಯಾರೇಜ್ ಅದು. ಸೊ ಈ ರೀತಿ ಇವತ್ತು ಇದಕ್ಕೆಲ್ಲ ಕಾರಣ ಇದೆಲ್ಲ ಒತ್ತಡ ಆಗ್ಬೋದು, ಆಹಾರ ಪದಾರ್ಥ ಬದಲಾವಣೆ ಆಗಿದೆ, ಆಹಾರ ಪದ್ಧತಿ ಬದಲಾವಣೆ ಆಗಿದೆ. ನಂತರ ಇವತ್ತು ಫಾಸ್ಟ್ ಫುಡ್ ಅಂತ ಬೇರೆ ಇದೇನೋ ಬಂದಿದೆ. ಫಾಸ್ಟ್ ಫುಡ್ ಅಂದ್ರೆ ಏನು? ಬೇಗ ಪ್ರಾಣ ತೆಗೆದುಕೊಂಡು ಹೋಗೋದೇ ಫಾಸ್ಟ್ ಫುಡ್. ಸೊ ಅದಕ್ಕೋಸ್ಕರ ಇವತ್ತು ನಮ್ಮ ಪೂರ್ವಜರು ಪದ್ಧತಿ ಏನಿತ್ತು ಅದನ್ನ ಇವತ್ತು ಅದನ್ನು ಪುಸ್ತಕದ ರೀತಿ ಪುಸ್ತಕದಲ್ಲಿ ಓದ್ತಾ ಇದ್ದೀವಿ, ನಿಮಗೆಲ್ಲ ಗೊತ್ತಿದೆ. ಬಟ್ ಈಗಿನ ಪೀಳಿಗೆಯವರು ಪುಸ್ತಕದಲ್ಲಿ ಓದಬೇಕು, ಅಜ್ಜ ಅಜ್ಜಂದಿರು ಯಾವ ರೀತಿ ಆಹಾರ ಪದ್ಧತಿ ಇತ್ತು, ಯಾವ ಆಹಾರ ಪದಾರ್ಥ ಇತ್ತು. ಅದಕ್ಕೋಸ್ಕರ ನಾವಿದೆಲ್ಲ ಕಾಯಿಲೆ ಕಡಿಮೆ ಹಾಕೋಬೇಕಾದ್ರೆ ಒಂದು six or five or six ಎಸ್ನ ಅವಾಯ್ಡ್ ಮಾಡಬೇಕಂತೆ. Salt, stress, spirit, smoking, sedentary activity and sugar. So.